ನಾನಾಗ ಪದವಿ ವಿದ್ಯಾರ್ಥಿ. ನಮ್ಮ ಕಾಲೇಜಿನ ಉಪನ್ಯಾಸಕರೊಬ್ಬರು ಕೃಷ್ಣನ ಭಕ್ತರು. ಅವರು ತುಂಬ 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 ಕೃಷ್ಣನನ್ನು ಆರಾಧಿಸ್ತಾಯಿದ್ರು, ಇಷ್ಟಪಡ್ತಾಯಿದ್ರು, ಪ್ರೀತಿಸ್ತಾಯಿದ್ರು. ಅವರು ಹೇಳೋರು, ನನಗೆ ಕೃಷ್ಣ ಕಾಣಿಸ್ತಾನೆ, ನನಗೆ ಕೃಷ್ಣ ಕಾಣಿಸ್ತಾನೆ, ನನಗೆ ಕೃಷ್ಣ ಎಲ್ಲ ಕಡೆ ಕಾಣಿಸ್ತಾನೆ ಅಂತ ಹೇಳ್ತಾಯಿದ್ರು. ಆಗ ನಾನು ಅವ್ರನ್ನ ಕೇಳಿದೆ, ಕೃಷ್ಣ ಕಾಣ್ತಾನೆ ಸರಿ, ಆದರೆ ನಿಮಗೆ ಕೃಷ್ಣ ಹೇಗೆ ಕಾಣ್ತಾನೆ? ನೀವು ಕೃಷ್ಣ ಕಾಣ್ತಾನೆ ಕಾಣ್ತಾನೆ ಅಂತ ತಿಳ್ಕೊಂಡು ನೀವು ಕೃಷ್ಣನನ್ನು ನೋಡ್ತಾ ಇದ್ದೀರಿ. ಕೃಷ್ಣ ನನಗೆ ಕಾಣಿಸ್ತಾ ಇಲ್ಲ ಅಂತ ತಿಳ್ಕೊಂಡ್ರೆ ನೀವು ಕೃಷ್ಣನನ್ನು ನೋಡೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನನ್ನ ಒಂದು ವಾದ ಆಗಿತ್ತು. ಆಗ ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ನಾನು ಕೃಷ್ಣನನ್ನು ನಿಜವಾಗಿ ನೋಡ್ತಾ ಇದ್ದೀನಿ, ನನಗೆ ದಿನ ಕೃಷ್ಣ ಕಾಣಿಸ್ತಾನೆ ಅಂತ. ನಾನು ಅವ್ರಿಗೆ ಪ್ರತಿವಾದ ಮಾಡಿದೆ, ಇಲ್ಲ ಇಲ್ಲ, ನೀವು ನಿಜವಾಗಲೂ ಸ್ವಯಂ ವಶೀಕರಣಕ್ಕೆ ಒಳಗಾಗಿದ್ದೀರಿ, ಹಿಪ್ನೋಸಿಸಮ್ಗೆ ಒಳಗಾಗಿದ್ದೀರಿ ಅಂತ ಹೇಳಿದೆ. ಆದರೆ ಅವರು ಒಪ್ಪಕ್ಕೆ ತಯಾರಿರಲಿಲ್ಲ. ಒಂದಿನ ಅವರು ಕಾಲೇಜಿಗೆ ಬಂದ ಮೇಲೆ ನಾನು ಅವ್ರ ಮನೆಗೆ ಹೋದೆ. ಅವರ ಶ್ರೀಮತಿಯವ್ರ ಜೊತೆ ಮಾತಾಡಿದೆ. ಅವರು ಹೇಳಿದ್ರು, ಹೌದು ಹೌದು, ನಮ್ಮ ಮನೆಯವರು, ನಮ್ಮ ಯಜಮಾನರು ಕೃಷ್ಣನನ್ನು ನೋಡಿದಾರಂತೆ, ನೋಡ್ತಾರಂತೆ, ಅವ್ರಿಗೆ ಕೃಷ್ಣನ ಭಕ್ತರು ಅಂತ ಹೇಳಿದ್ರು. ಸರಿ ಅಮ್ಮ, ನಾವು ಇವತ್ತೊಂದು ಪರೀಕ್ಷೆ ಮಾಡಬೇಕು. ಅವರು ಮನೆಗೆ ಬಂದು ಬೆಳಗ್ಗೆ ಬಟ್ಟೆ ಹಾಕ್ಕೊಂಡು ಹೊರಡೋ ಟೈಮಲ್ಲಿ ನೀವು ಅವರನ್ನು ಒಂದು ಮಾತು ಕೇಳಿ, ಏನಂದರೆ, ಯಾಕೋ ನೀವತ್ತು ತುಂಬ ಡಲ್ಲಾಗಿದ್ದೀರಿ, ತುಂಬ ವೀಕಾಗಿದ್ದೀರಿ, ನಿಮ್ಗೆ ಯಾಕೋ ಹುಷಾರಿಲ್ಲ ಅಂತ ಅನ್ನಿಸ್ತದೆ ನನಗೆ ಅಂತ ಕೇಳಿ ಅಂತ ಹೇಳಿದೆ. ಆಮೇಲೆ ಆಯಿತು ಅಂತ ಅವ್ರು ಹೇಳಿದ್ರು. ಅಲ್ಲಿಂದ ಮುಂದೆ ಸ್ವಲ್ಪ ದಿವಸ ದೂರದಲ್ಲಿ ಒಬ್ಬ ನಮ್ಮ ಕಾಲೇಜಿನ ನೌಕರಂದು ಮನೆ ಇತ್ತು. ಅವ್ರ ಹತ್ರನೂ ಹೋಗಿ ಹೇಳಿದೆ, ಇವತ್ತು ಪ್ರಾಧ್ಯಾಪಕರು ಬರುವಾಗ ನಿಮಗೆ ಸಿಗ್ತಾರಲ್ಲ, ಜೊತೇಲಿ ಬರ್ತಾರಲ್ಲ, ಆಗ ನೀವು ಅವ್ರಿಗೆ ನಿಮ್ಗೆ ಯಾಕೋ ಹುಷಾರಿಲ್ಲ ಅಂತ ಹೇಳಿ. ಅಲ್ಲಿಂದ ನಮ್ಮ ಕಾಲೇಜಿನ ಆಫೀಸ್ ಸ್ಟಾಫ್ಗೆ ಹೇಳಿದೆ. ಅವರು ಸಹ ಒಪ್ಕೊಂಡ್ರು, ಆಯಿತು ನಾವು ಅದೇ ಥರ ಮಾತಾಡ್ತೀವಿ ಅಂತ. ಅಲ್ಲಿಂದ ನಮ್ಮ ಕಾಲೇಜಿನ ನಮ್ಮ ಸಹಪಾಠಿಗಳಿಗೂ ಸಹ ಹೇಳಿದೆ, ಆ ಮಾಸ್ಟ್ರು ಬಂದಾಗ ಈ ರೀತಿ ನೀವು ಹೇಳಿ ಅಂತ ಹೇಳಿದೆ. ಅದಕ್ಕೆ ಅವರೆಲ್ಲರೂ ಒಪ್ಕೊಂಡ್ರು. ಅವತ್ತು ಅದೇ ರೀತಿ ಆಯಿತು. ನಮ್ಮ ಕೃಷ್ಣನ ಭಕ್ತರಾಗಿರ್ತಕ್ಕಂಥ ಅಧ್ಯಾಪಕರು ಮನೆಯಿಂದ ಹೊರಡುವಾಗ ಅವ್ರ ಶ್ರೀಮತಿಯವರು, ನೀವು ಯಾಕೋ ಹುಷಾರಿಲ್ಲ ನಿಮ್ಗೆ ಇವತ್ತು ಅಂತ ಹೇಳಿದ್ರಂತೆ. ಅಲ್ಲಿಂದ ಹೊರಗಡೆ ಅವರು ಅಂದರು, ಇಲ್ಲ ಇಲ್ಲ ನಾನು ಚೆನ್ನಾಗಿದ್ದೀನಿ ಅಂದ್ಕೊಂಡು ಬಂದರು. ಹೊರಗಡೆ ಬಂದರು. ಬಂದ ಮೇಲೆ ಇದ್ದಕ್ಕಿದ್ದಂಗೆ ಆ ನೌಕರ ಸಿಗ್ತಾ ಅವನು ಸಹ ಅದನ್ನೇ ಹೇಳ್ದ. ಅಲ್ಲಿಂದ ಮುಂದೆ ಬಂದರು.
ಮುಂದೆ ಬಂದಮೇಲೆ ಅವರ ಜೊತೆಯಲ್ಲಿ ಕೆಲಸ ಮಾಡ್ತಿದ್ರಲ್ಲ ನೌಕರರು, ಮಾಸ್ಟರ್ಗಳಿದ್ರಲ್ಲ, ಶಿಕ್ಷಕರು, ಅಧ್ಯಾಪಕರು, ಅವರೆಲ್ಲರೂ ಸಹ ಅದೇ ಮಾತನ್ನು ಹೇಳಿದ್ರು. ಯಾಕೋ ಗುರುಗಳೇ ನಿಮ್ಗೆ ಇವತ್ತು ಹುಷಾರಿಲ್ಲ ಅಂತ ಅನ್ನಿಸ್ತದೆ ಅಂತ. ಆಮೇಲೆ ನಮ್ಮ ಸಹಪಾಠಿಗಳು, ವಿದ್ಯಾರ್ಥಿಗಳು, ಕಾಲೇಜಿನ ವಿದ್ಯಾರ್ಥಿಗಳು ಅವರು ಅದನ್ನು ಹೇಳಿದ್ರು. ಇದ್ದಕ್ಕಿದ್ದಂಗೆ ಅವತ್ತು ಏನಾಯ್ತಂತ ಗೊತ್ತಿಲ್ಲ, ನಮ್ಮ ಅಧ್ಯಾಪಕರು ಕ್ಲಾಸ್ ತಗೊಳ್ಳಿಲ್ಲ. ಅಷ್ಟೇ ಅಲ್ಲ, ತುಂಬ ಮಂಕಾಗಿದ್ದರು. ಸ್ವಲ್ಪ ಹೊತ್ತಾದಮೇಲೆ ರಜೆ ಹಾಕಿ ಹೋದರು. ನಮ್ಮ ಕಾಲೇಜಿನ ಅಟೆಂಡರ್ ಬಂದು ನಮ್ಗೆ ಹೇಳಿದ್ರು, ಇವತ್ತು ಮಾಸ್ಟ್ರು ನಿಮಗೆ ಕ್ಲಾಸ್ ತಗೊಳ್ಳಲ್ಲ, ಅವರು ಹುಷಾರಿಲ್ಲ, ಅವ್ರ ಮನೆಗೆ ಹೋದರು ಅಂತ ಹೇಳಿದ್ರು. ನಾವು ಸಾಯಂಕಾಲದಷ್ಟರಲ್ಲಿ ನಮ್ಮ ಜೊತೆ ಯಾರ್ಯಾರಿಗೆ ನಾನು ಇದನ್ನು ಹೇಳ್ಕೊಟ್ಟಿದ್ದೆ ಈ ಥರ ಹೇಳಬೇಕಂತ, ಅವರೆಲ್ಲರನ್ನೂ ಸಹ ಕರ್ಕೊಂಡು ಅವ್ರ ಮನೆಗೆ ಹೋದೆ. ನಮ್ಮ ಸಹಪಾಠಿಗಳು, ನಮ್ಮ ಸಹ ವಿದ್ಯಾರ್ಥಿಗಳು, ನಮ್ಮ ಕಾಲೇಜಿನ ನೌಕರರು ಎಲ್ರಿಗೂ ಹೇಳಿದೆ. ನಾನು ಡಿಗ್ರಿ ಸ್ಟೂಡೆಂಟ್ಸ್ ಅಷ್ಟೇ, ನಾನೇನಲ್ಲ, ಅಂದರೆ ನಮ್ಮಲ್ಲಿ ಒಂದು ಅನ್ಯೋನ್ಯತೆ ಇತ್ತು, ಎಲ್ಲರೂ ನಮ್ಮ ಮಾತನ್ನು ಕೇಳ್ತಾಯಿದ್ರು. ಅಲ್ಲಿಗೆ ಅವ್ರ ಮನೆಗೆ ಹೋದೆ. ನಮ್ಮ ಕೃಷ್ಣ ಭಕ್ತರಾಗಿರ್ತಕ್ಕಂಥ ನಮ್ಮ ಅಧ್ಯಾಪಕರು ಹುಷಾರಿಲ್ಲ ಅಂತ ಮೈ ತುಂಬ ಹೊಸ್ಕೊಂಡು ಮಲಗಿದ್ರು. ನಾವು ಹೋಗಿ ಅವರ ಜ್ವರನ ಟೆಸ್ಟ್ ಮಾಡಿದ್ದು, ಥರ್ಮಾಮೀಟರ್ ತಗೊಂಡು. ಜ್ವರ ಅವ್ರಿಗೆ 102 ಡಿಗ್ರಿ ಇತ್ತು. ನಾವೆಲ್ಲ ನಕ್ಕೋ. ನಾನು ತಕ್ಷಣ ಹೇಳಿದೆ, ನೋಡಿ ನೀವು ಸ್ವಯಂ ಹಿಪ್ನಾಸಿಸ್ಗೆ ಒಳಗಾಗಿದ್ದೀರಿ, ಸ್ವಯಂ ವಶೀಕರಣಕ್ಕೆ ನೀವು ಒಳಗಾಗಿದ್ದೀರಿ. ಅದಕ್ಕೆ ಕಾರಣ ನಾವೆಲ್ಲ. ನಾವು ಬೇಕು ಅಂತಲೇ ನಿಮ್ಮ ಶ್ರೀಮತಿಯವರಿಂದ ಹಿಡಿದು ಕಾಲೇಜಿನ ವಿದ್ಯಾರ್ಥಿಗಳವರೆಗೆ ಎಲ್ಲರೂ ಸೇರಿಕೊಂಡು ನಿಮಗೆ ಹುಷಾರಿಲ್ಲ, ನಿಮ್ಗೆ ಜ್ವರ ಬಂದಿದೆ ಅಂತ ಹೇಳ್ಕೊಂಡು ಬಂತು. ಆದ್ದರಿಂದ ನೀವು ಕೇಳ್ತಾ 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 ಅದು ಸತ್ಯ ಅಂತ ತಿಳ್ಕೊಂಡ್ರಿ. ಅಲ್ಲಿಗೆ ನೀವು ಸ್ವಯಂ ವಶೀಕರಣಕ್ಕೆ ನೀವು ಒಳಗಾದ್ರಿ. ಹಾಗಾಗಿ ನಿಮಗೆ ಜ್ವರ ಬಂತು. ನಮ್ಮ ಮನಸ್ಸು ಅಂತಕ್ಕಂಥದ್ದು ತುಂಬ ಪ್ರಬಲವಾಗಿರ್ತಕ್ಕಂಥದ್ದು. ನಾವು ಯಾವುದನ್ನು ಪದೇ ಪದೇ ಕಲ್ಪನೆಯನ್ನು ಮಾಡ್ಕೋತೀವೋ, ಯಾವುದನ್ನು ನಾವು ಮತ್ತೆ ಮತ್ತೆ ಭ್ರಮಿಸ್ತಿರ್ತೀವೋ, ಅದನ್ನು ಕೆಲವು ಸಲ ನಾವು ಎಲ್ಲಾದರೂ ಒಂದು ಕಡೆ ಕಾಣ್ತಾ ಇರ್ತೀವಿ ಅಥವಾ ಎಲ್ಲ ಕಡೆ ನಾವು ಕಾಣ್ತಿರ್ತೀವಿ. ನೀವು ದೇವ್ರ ಫೋಟೋ ಮುಂದೆ ಹೋಗಿ ಅಲ್ಲಿ ದೇವರಿದ್ದಾನೆ ಅಂತ ತಿಳ್ಕೊಂಡು ನೀವು ನಮಸ್ಕಾರ ಮಾಡಿದ್ರೆ ಅಲ್ಲಿ ನಿಮಗೆ ದೇವರು ಇದ್ದಾನೆ ಅಂತ ನಿಮಗೆ ಕಾಣಿಸ್ತಾನೆ, ಕಂಡಂತೆ ನಿಮಗೆ ಕಲ್ಪನೆ ಆಗ್ತದೆ. ಇಲ್ಲ ಬರೀ ಒಂದು ಚಿತ್ರಪಟ ಅದು ಅಂತ ತಿಳ್ಕೊಂಡ್ರೆ ಅಲ್ಲಿಗೆ ಮುಗಿದೋಯ್ತು, ಅಲ್ಲಿ ನಿಮಗೇನು ಕಾಣಿಸೋಂಥ ಸಾಧ್ಯತೆ ಇರೋದಿಲ್ಲ. ಅದೇ ರೀತಿ ನೀವು ಒಂದು ದೇವಸ್ಥಾನಕ್ಕೆ ಹೋದಾಗ ಅದೊಂದು ಕಲ್ಲು, ಅಂತ ತಿಳ್ಕೊಂಡು ನೀವು ಕೈ ಮುಗಿದ್ರೆ ನಿಮ್ಮಲ್ಲಿ ಯಾವ ಭಾವನೆಗಳು ಮೂಡೋದೇ ಇಲ್ಲ. ವಾಪಸ್ ಬಂದುಬಿಡ್ತೀನಿ, ನಿಮ್ಗೆ ಯಾಂತ್ರಿಕವಾಗಿ ಬಂದುಬಿಡ್ತೀರಿ. ನಿಮ್ಗೆ ಯಾವುದೇ ಮನಸ್ಸಿಗೆ ಶಾಂತಿಯಾಗಲಿ ಇನ್ನೊಂದಾಗಿ ಸಿಗೋದಿಲ್ಲ. ಅದ್ರ ಬದಲು ನೀವು ಆ ದೇವಸ್ಥಾನಕ್ಕೆ ಹೋದಾಗ ಅದು ನೋಡಿ, ಓ ಇಲ್ಲೇ ಭಗವಂತ ಶಿವ ಇದ್ದಾನೆ ಅಂತ ಆ ಕಲ್ಲಿಗೆ ನಮಸ್ಕಾರ ಮಾಡಿ ಭಕ್ತಿಪೂರ್ವಕವಾಗಿ. ಆಗ ನಿಮಗೆ ಹೊರಗಡೆ ಬಂದ ಮೇಲೆ ಏನೋ ಒಂದು ಮನಸ್ಸಿಗೆ ಶಾಂತಿ, ನಾನೇನೋ ನೋಡಿದೆ ಏನೋ ಮಾಡಿದೆ ಅಂತ ಏನೋ ಒಂಥರ ಖುಷಿ ಸಂತೋಷ ಉಂಟಾಗ್ತದೆ. ಈ ಮನಸ್ಸು ಅಂತಕ್ಕಂಥದ್ದು ತುಂಬ ಪ್ರಬಲವಾಗಿರ್ತಕ್ಕಂಥದ್ದು. ಹಾಗಂತ ಅವ್ರಿಗೆ ಹೇಳಿ ಅಧ್ಯಾಪಕರನ್ನ ಎದ್ದೇಳಿಸಿ ಕಾಫಿ ಟೀ ಕೊಟ್ಟು ನಾವೆಲ್ಲರೂ ಖುಷಿಯಾಗಿ ನಗ್ನಗ್ತಾ ಮಾತಾಡೋಷ್ಟರಲ್ಲಿ ಇದ್ದಕ್ಕಿದ್ದಂಗೆ ತಮ್ಮ ಲುಂಗಿನ ಕಟ್ಕೊಂಡು ಮೇಲೆ ಎದ್ದು ನಿಂತ್ಕೊಂಡ್ರು. ಅವರಿಗೆ ಆಗ ಜ್ವರ ಹೊರಟೋಗಿತ್ತು. ಆಗ ಅವರ ನಂಬಿಕೊಂಡ್ರು. ಆದರೂ ಅವರು ನನಗೆ ಕೃಷ್ಣ ಕಾಣ್ತಾ ಇಲ್ಲ ಅಂತಕ್ಕಂಥ ಹೇಳ್ತಕ್ಕಂಥದ್ದನ್ನು ಅವ್ರು ನಿಲ್ಲಿಸ್ತಿಲ್ಲ. ಆದರೆ ಅವತ್ತಿನ ಅವರು ಕೃಷ್ಣ ಕಾಣ್ತಾ ಇಲ್ಲ ಅಂತ ಹೇಳಿದ್ರು. ಇನ್ನು ಮುಂದೆ ನನಗೆ ಕೃಷ್ಣ ಕಾಣ್ತಾ ಇದ್ದಾನೆ ಅಂತ ಎಲ್ಲೂ ಸಹ ಅವ್ರು ಹೇಳಲೇ ಇಲ್ಲ. ಅಲ್ಲಿಗೆ ಮುಗೀತು. ಇದೇ ರೀತಿ ನಾನು ಮನಸ್ಸಿನ ಬಗ್ಗೆ ಹೇಳ್ತಾ ಇದ್ದೆ. ನಮ್ಮ ಮನಸ್ಸು ಅಂತಕ್ಕಂಥದ್ದು ಒಂದು ಪ್ರಬಲವಾಗಿರ್ತಕ್ಕಂಥ ಒಂದು ಆಯುಧ ಇದ್ದಾಗೆ. ನಮ್ಮ ಮನಸ್ಸಿನಲ್ಲಿ ನಾವು ಯಾವುದನ್ನು ಪ್ರಬಲವಾಗಿ ಆಲೋಚನೆ ಮಾಡ್ತೀವಿ, ಯಾವುದನ್ನು ನಾವು ಕಲ್ಪನೆ ಮಾಡಿರ್ತೀವಿ, ನಾವು ಅದೇ ಆಗಿರ್ತೀವಿ. ಈ ಮನಸ್ಸು ಪುರುಷರಿಗಿಂತ ಮಹಿಳೆಯರಿಗೆ ತುಂಬ ಪ್ರಬಲವಾಗಿರ್ತದೆ. ನೀವು ಎಷ್ಟೋ ಕಡೆ ನೋಡ್ಬೋದು, ನನ್ನ ಮೇಲೆ ದೇವರು ಬಂತು, ನನ್ನ ಮೇಲೆ ಆ ದೆವ್ವ ಬಂತು, ಪಿಶಾಚಿ ಹಿಡ್ಕೋತು, ಈ ಥರದ್ದೆಲ್ಲ ಮಾತುಕತೆ ಜಾಸ್ತಿ ಕೇಳೋದು ನಾವು ಮಹಿಳೆಯರಲ್ಲಿ. ಅದಕ್ಕೆ ಕಾರಣ ಏನಂದರೆ ಅವರ ಮನಸ್ಸು ತುಂಬ ಪ್ರಬಲವಾಗಿರ್ತಕ್ಕಂಥದ್ದು, ಜೊತೆಗೆ ಅಷ್ಟೇ ನಾಜೂಕಾಗಿರ್ತಕ್ಕಂಥ ಮನಸ್ಸು ಅವ್ರದ್ದು. ಮಹಿಳೆಯರು ಏನು ಮಾಡ್ತಾರೆ ಅಂದರೆ, ಯಾವುದಾದ್ರೂ ಒಂದು ವಿಚಾರ ನೋಡಿದಾಗ ಸ್ವಯಂ ವಶೀಕರಣ ಆಗ್ತಕ್ಕಂಥದ್ದೇ ಹೆಚ್ಚು. ಅಂದರೆ ಯಾವುದೋ ಒಂದು ಭಯ ಆಗ್ತಕ್ಕಂಥ ಘಟನೆಯನ್ನು, ಭಯ ಆಗ್ತಕ್ಕಂಥ ಸನ್ನಿವೇಶವನ್ನು ಅವರು ನೋಡಿದ್ರೆ ತಕ್ಷಣ ಭಯಗೊಳ್ತಾರೆ. ನೀವು ಒಬ್ಬ ಪುರುಷನನ್ನು ನೋಡಿ, ಅವನು ಭಯ ಆದಾಗ ತಕ್ಷಣ ಏನು ಚೀರೋದಿಲ್ಲ. ಅವನು ನೋಡ್ತಾನೆ, ಓ ಅಂತ ಅಂತಾನೆ, ಅದು ಅಥವಾ ದೂರ ಓಡಿ ಬರ್ತಾನೆ ಅಷ್ಟೇ. ಆದರೆ ಹೆಣ್ಣು ಓಡಿ ಬರೋದ್ರ ಬದಲು ಚೀರ್ತಾ ಇರ್ತಾಳೆ ನಿಂತ್ಕೊಂಡು. ಯಾಕೆ ಕಾರಣ ಅಂದರೆ ಅವಳ ಮನಸ್ಸು ತುಂಬ ನಾಜೂಕು, ಒಂದು ಕಡೆ ಪ್ರಬಲವಾಗಿರ್ತದೆ, ಮತ್ತು ತಕ್ಷಣ ಕಷ್ಟವನ್ನು ಎದುರಿಸೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತದೆ. ಅದರ ಬದಲು ಅವಳು ಕಿರುಚುತ್ತಾಳೆ, ಸ್ವಲ್ಪ ಹೊತ್ತಾದಮೇಲೆ ಚೇತರಿಸ್ಕೋತಾಳೆ. ಕೆಲವು ಸಲ ಹೆಣ್ಣಿಗೆ ಜೊತೆಲಿ ಮತ್ತೊಬ್ಬರ ಆಸರೆಯೂ ಸಹ ಬೇಕಾಗ್ತದೆ ಅವಳಿಗೆ ಧೈರ್ಯ ಕೊಡೋದಕ್ಕೆ. ಆದರೆ ಅವಳ ಮನಸ್ಸು ತುಂಬ ಪ್ರಬಲವಾಗಿರ್ತಕ್ಕಂಥದ್ದು. ತನ್ನ ಮನಸ್ಸಲ್ಲಿ ಏನಾದರೂ ತುಂಬಿಕೊಂಡ್ರೆ ಅದು ಸತ್ಯ ಅಂತಕ್ಕಂಥ ಕಲ್ಪನೆ ಅವಳಲ್ಲಿ ಹುಟ್ಟುತ್ತದೆ. ಏನಾದರೂ ಒಂದು ದೆವ್ವದ ವಿಚಾರ ಯಾರಾದರೂ ಮಾತಾಡ್ತಾಯಿದ್ರೆ ಅದನ್ನು ಪದೇ ಪದೇ ಎಲ್ಲ ಅವರು ಹೆಂಗಸರೆಲ್ಲ ಕೂತ್ಕೊಂಡು ಅದೇ ವಿಚಾರನ ಚರ್ಚೆ ಮಾಡ್ತಾರೆ. ಕೊನೆಗೆ ಒಂದು ಸಲ ಹೆಣ ಸುಡೋದನ್ನೋ ಏನೋ ಒಂದು ನೋಡಿರ್ತಾರೆ.
ಕೊನೆಗೆ ಇದ್ದಕ್ಕಿದ್ದಂಗೆ ಒಂದಿನ ಅವಳಿಗೆ ಭಯ ಆಯ್ತದೆ, ಓ ಇಲ್ಲೇ ಏನೋ ದೆವ್ವ ಸುಳಿದಾಡ್ತಾ ಇದೆ ಅದು ಇದು ಅಂತ. ಕೆಲವು ಸಲ ನನಗೆ ದೆವ್ವ ಬಂತ ಅಥವಾ ಬಂದಿದೆ ಅಂತಕ್ಕಂಥ ಮನೋಭಾವನೆ. ಅಥವಾ ಒಂದು ದೇವಸ್ಥಾನಕ್ಕೆ ಹೋದಾಗ ಅವಳಿಗೆ ದೇವ್ರ ಮೇಲೆ ಅತಿಯಾದ ಭಕ್ತಿ ಆದಾಗ, ಓ ನನಗೆ ದೇವ್ರು ಕಾಣಿಸ್ಕೋತು ಅಥವಾ ನನಗೆ ಬಂತು ಅಂತಕ್ಕಂಥದ್ದು. ಇವೆಲ್ಲ ಪುರುಷರಿಗಿಂತ ಮಹಿಳೆಯರಲ್ಲಿ ಜಾಸ್ತಿ ಅಂತ ಹೇಳಿದೆ. ಮಹಿಳೆಯರೇ ಈ ಥರ ಹಿಪ್ನಾಟಿಸಮ್ಗೆ ಒಳಗಾಗ್ತಾರೆ. ಅವರ ಮನಸ್ಸು ದುರ್ಬಲವಾಗಿದ್ದು ಅಂತ ಹೇಳಿಲ್ಲ ನಾನು. ಅವರ ಮನಸ್ಸು ಪ್ರಬಲವಾಗಿದ್ದು ಯಾವುದನ್ನು ಅವರು ನೋಡ್ತಾರೆ, ಯಾವುದನ್ನು ಕೇಳ್ತಾರೆ, ಅದನ್ನು ಅಷ್ಟು ಬೇಗ ಅವರು ಕಲ್ಪನೆಯ ಸುಪರ್ದಿಗೆ ಒಪ್ಪಿಸ್ಬಿಡ್ತಾರೆ ಅಂತ ಹೇಳಿದೆ. ಕವಿಗಳು ಮತ್ತೊಬ್ಬರು ಕವಿಗಳು ಸಹ ಹಿಪ್ನೋಸಿಸ್ಗೆ ಒಳಗಾಗ್ತಕ್ಕಂಥವ್ರು. ಹಿಪ್ನೋಸಿಸ್ ಅಂದರೆ ಅದಕ್ಕಿಂತ ಹೆಚ್ಚಾಗಿ ಭ್ರಮೆಗೆ ಒಳಗಾಗ್ತಕ್ಕಂಥವ್ರು, ಕಲ್ಪನೆಗೆ ಒಳಗಾಗ್ತಕ್ಕಂಥವ್ರು ಅಂತ ಹೇಳ್ಬೋದು. ಅವರು ತಾವು ಕೂತಲ್ಲೇ ಇಡೀ ಪ್ರಪಂಚವನ್ನು ನೋಡ್ಬಿಡ್ತಾರೆ, ಇಡೀ ಪ್ರಪಂಚವನ್ನು ನಮಗೆ ತೋರಿಸ್ಬಿಡ್ತಾರೆ. ಯಾವುದೋ ನೋಡದೇ ಇರ್ತಕ್ಕಂಥ ಒಂದು ದೇಶನ ಎಲ್ಲೋ ಒಂದು ಕಡೆ ಓದಿಯೋ ಅಥವಾ ಕೇಳಿಯೋ ಬಂದು ಆ ದೇಶವನ್ನು ನೋಡಿದವ್ರಿಗಿಂತ ಹೆಚ್ಚಾಗಿ ಅವರು ಬರೀತಾರೆ. ಇದೆಲ್ಲ ಅವರ ಮನಸ್ಸು ಪ್ರಬಲವಾಗಿರ್ತಕ್ಕಂಥ ಮನಸ್ಸಿಗೆ ಅವರು ನಾಜೂಕಾಗಿರ್ತಕ್ಕಂಥ ಭಾವನೆಗಳನ್ನು ತುಂಬತಕ್ಕಂಥ ಒಂದು ವಿಧಾನ. ಇದನ್ನು ಸ್ವಯಂ ಹಿಪ್ನೋಸಿಸಮ್ ಅಂತ ಕರೀತಾರೆ ಅಂತ ಓಶೋ ಭಗವಾನ್ ಹೇಳ್ತಾರೆ. ಇಷ್ಟೊತ್ತವರೆಗೆ ನಾನು ಹೇಳಿದ್ದು ನನ್ನ ಸ್ವಂತ ಅಭಿಪ್ರಾಯ ಅಲ್ಲ, ನನ್ನ ಸ್ವಂತ ಅನುಭವ ಅಲ್ಲ, ಅದು ಓಶೋ ಭಗವಾನ್ರ ಅನುಭವ. ಓಶೋ ಭಗವಾನ್ ನಾನು ಹೇಳಿದೆ, ಅವರು ಓಶೋ ಭಗವಾನ್. ನಾನು ಮತ್ತೊಂದು ವಿಚಾರ ತಮ್ಮಲ್ಲಿ ಹೇಳಬೇಕು. ನಾನು ತಾವೆಲ್ಲರೂ ಸಹ ನನ್ನ ಚಾನೆಲ್ನ ನೋಡಲೇಬೇಕು, ಪೂರ್ತಿ ಕೇಳಲೇಬೇಕು, ನನ್ನ ಬೋಧನೆ ಕೇಳಬೇಕು ಅಂತೇಳಿ ನಾನು ಹೇಳ್ತಾ ಇಲ್ಲ. ನಾನು ನಿಮಗೆ ಬೋಧಿಸ್ತಾನೂ ಇಲ್ಲ, ನೀವು ನೋಡಲೇಬೇಕು ಅಂತಕ್ಕಂಥನೂ ಏನಿಲ್ಲ. ಇದು ನನ್ನ ಕರ್ತವ್ಯ ಅಂತ ತಿಳ್ಕೊಂಡಿದ್ದೀನಿ. ಓಶೋ ಭಗವಾನ್ರ ತತ್ವ ಸಿದ್ಧಾಂತಗಳನ್ನು ಜಗತ್ತಿಗೆ ಸಾರ್ತಕ್ಕಂಥದ್ದು, ಜಗತ್ತಿಗೆ ತಿಳಿಸ್ಕೊಡ್ತಕ್ಕಂಥದ್ದು ನನ್ನ ಕರ್ತವ್ಯ ಅಂತ ತಿಳ್ಕೊಂಡಿದ್ದೀನಿ. ಅದನ್ನು ಪಾಲಿಸ್ತಾ ಇದ್ದೀನಿ. ಓಶೋ ಬಗ್ಗೆ ನನಗೆ ತುಂಬ ಗೌರವ ಇದೆ, ಪ್ರೀತಿ ಇದೆ, ಭಕ್ತಿ ಇದೆ, ಅದಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದೀನಿ. ಹಂಗಂತ ತಾವೆಲ್ಲರೂ ಸಹ ಅದನ್ನೇ ಪಾಲಿಸಬೇಕು, ನನ್ನ ರೀತಿಯಲ್ಲೇ ಮಾಡಬೇಕು ಅಂತಿಲ್ಲ. ಇದು ನನ್ನ ಡ್ಯೂಟಿ. ನಿಮ್ಗೆ ಇಷ್ಟ ಇದ್ದರೆ ನೀವು ನೋಡ್ಬೋದು, ಇಲ್ಲ ಬಿಡ್ಬೋದು. ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಆಗ್ಬೋದು ಅಥವಾ ಇರ್ಬೋದು. ನಾನು ಯಾರ ಮೇಲೂ ಬಲವಂತ ಇರ್ತಾಯಿಲ್ಲ, ಯಾರೂ ಅದ್ರ ಬಗ್ಗೆ ಟೀಕೆ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆಮೇಲೆ ಮುಂದೆ ಹೋಗೋಣ ನಾವು ಗಾಂಧಿ ಬಗ್ಗೆ. ಗಾಂಧಿಯನ್ನು ಓಶೋ ತುಂಬ ವಿರೋಧಿಸ್ತಾಯಿದ್ರು ಅಂತ ನಾವು ಕೇಳಿದ್ದೀವಿ. ಓಶೋ ನಿಜವಾಗಿಯೂ ಸಹ ಗಾಂಧಿಯವ್ರನ್ನ ತುಂಬ ವಿರೋಧಿಸ್ತಾಯಿದ್ರು. ಆದರೆ ಗಾಂಧಿಯ ತತ್ವಗಳನ್ನ ಒಪ್ಕೋತಿದ್ರು, ಅವರ ಆದರ್ಶಗಳನ್ನ ಒಪ್ಕೋತಾ ಇರಲಿಲ್ಲ ಅವರು.
ಅವರ ಗುಣ, ಅವರ ಒಂದು ಚಾರಿತ್ರ್ಯವನ್ನು ಅವರು ಇಷ್ಟಪಡ್ತಾ ಇರಲಿಲ್ಲ. ಅವರ ಧೋರಣೆಗಳ, ಗಾಂಧೀಜಿಯವರ ಧೋರಣೆಗಳನ್ನು ಇಷ್ಟಪಡ್ತಾ ಇರಲಿಲ್ಲ. ಅವರು ಪ್ರತಿ ಬಾರಿ ಓಶೋ ಗಾಂಧಿಯವ್ರನ್ನ ಭೇಟಿಗಾದಾಗೆಲ್ಲ ಗಾಂಧಿಯವ್ರನ್ನ ಮಾತಾಡಿಸಿ ಕೊನೆಗೆ ಟೀಕೆ ಮಾಡೇ ಬರ್ತಾಯಿದ್ದು. ಆದರೆ ಗಾಂಧಿಯವ್ರ ಬಗ್ಗೆ ಅವರಿಗೆ ಗಾಂಧಿಯವರ ಸುತ್ತ ಸುಳ್ಳುಗಾರರೇ ಇದ್ದಿದ್ದಂತೆ. ಆದರೆ ಗಾಂಧೀಜಿಯವರು ತಮ್ಮ ಸತ್ಯವನ್ನು ಬಿಟ್ಕೊಡಲಿಲ್ಲ. ಗಾಂಧೀಜಿಯವರು ತಾವು ಏನು ಅಂದ್ಕೊಂಡಿದ್ರು ಅದನ್ನು ಮಾಡ್ತಾಯಿದ್ರು. ಅದರಿಂದ ಅದು ಹೊರಗಡೆ ಬರ್ತಾ ಇರಲಿಲ್ಲ, ತಮ್ಮ ಗುರಿಯಿಂದ ಅವರು ಹೊರಗಡೆ ಬರ್ತಾ ಇರಲಿಲ್ಲ. ಅವರ ಪ್ರಾಮಾಣಿಕತೆ, ಅವರ ಧರ್ಮದ ಅನುಭವ, ಇಂಥದನ್ನೆಲ್ಲ, ಅವರ ಸತ್ಯ, ಇದನ್ನೆಲ್ಲ ಓಶೋ ಭಗವಾನ್ ಇಷ್ಟಪಡ್ತಾಯಿದ್ರು. ಆದರೆ ಗಾಂಧೀಜಿಯವರ ಕೆಲವು ಧೋರಣೆಗಳು ಅವರಿಗೆ ಇಷ್ಟ ಆಯ್ತಾ ಇರಲಿಲ್ಲ. ಅವರು ನಡೆದಂತೆ ನುಡಿತಾ ಇದ್ದಾರೆ, ಅವ್ರು ಅಂದ್ಕೊಂಡಂತೆ ಮಾಡ್ತಾ ಇದ್ದಾರೆ ಅಂತ ಓಶೋ ಭಗವಾನ್ಗೆ ಅನ್ನಿಸ್ತಾ ಇರಲಿಲ್ಲ. ಯಾಕೆಂದರೆ ಅವರು ಇಂಡೋ ಪಾಕಿಸ್ತಾನ್ ಭಾಗ ಆದಂಥ ಸಂದರ್ಭದಲ್ಲಿ ಹಿಂದೂಗಳ ಮೇಲೆ ಹಲವು ಆಕ್ರಮಣಗಳು ನಡೆದಂಥ ಸಂದರ್ಭದಲ್ಲಿ ಗಾಂಧೀಜಿಯವರು ಹಿಂದೂಗಳಿಗೆ ಬೋಧನೆ ಮಾಡ್ತಾ ಬರ್ತಾರೆ ಹೊರತು ನೀವು ಅವ್ರನ್ನೆಲ್ಲ ಕ್ಷಮಿಸಿ, ನೀವು ಕ್ಷಮಿಸಿ ಅಂತ ಹೇಳ್ತಾರೆ ಹೊರತು ಅವರು ಹಿಂದೂಗಳಿಗೆ ವಿರುದ್ಧವಾಗಿ ಕೆಲಸ ಮಾಡಿದಂಥವ್ರಿಗೆ ಹೇಳೋದೇ ಇಲ್ಲ. ಆ ಮುಸ್ಲಿಂ ದೇಶಕ್ಕೆ ನೀವು ಈ ಥರ ಮಾಡೋದು ತಪ್ಪು ಅಂತಕ್ಕಂಥ ಒಂದೇ ಒಂದು ಮಾತನ್ನೂ ಸಹ ಹೇಳೋದಿಲ್ಲ. ಅಥವಾ ಅವರು ಹೇಳಿದ್ರೂ ಅದನ್ನು ಪ್ರಚಾರ ಮಾಡಿಲ್ವ? ಅವತ್ತಿನ ಸರ್ಕಾರ ಏನಾದರೂ ಗಾಂಧೀಜಿಯವರು ಅವ್ರು ಹೇಳಿದರು ಹೇಳಿಲ್ಲ ಅಂತಕ್ಕಂಥದ್ದನ್ನ ತೋರಿಸಿದ್ರ, ಅಥವಾ ಹೇಳಿದ್ದನ್ನು ಮುಚ್ಚಿಟ್ರ, ಅಥವಾ ಮಹಾದೇವ ದೇಸಾಯಿಯವರು, ಅವರ ಚೀಫ್ ಸೆಕ್ರೆಟರಿ ಮಹಾದೇವ ದೇಸಾಯಿಯವರು ಏನಾದರೂ ಬ್ಲ್ಯಾಕ್ ಮೇಲ್ಗೆ ಒಳಗಾಗಿದ್ರ? ಗಾಂಧೀಜಿಯವರ ಪ್ರತಿಯೊಂದು ವಿಚಾರವನ್ನು ಸಹ ಪಬ್ಲಿಷ್ ಮಾಡ್ತಾಯಿದ್ದಂಥ ಮಹಾದೇವ ದೇಸಾಯಿಯವರು ಏನಾದರೂ ಬ್ಲ್ಯಾಕ್ ಮೇಲ್ಗೆ ಒಳಗಾಗಿದ್ರ, ಅಥವಾ ಬೇಕು ಅಂತಲೇ ಸುಮ್ಮನಾದ್ರ, ಅಥವಾ ಗಾಂಧೀಜಿಗೆ ಇದೆಲ್ಲ ಗೊತ್ತೇ ಇರಲಿಲ್ವ ಏನಂತ ಗೊತ್ತಿಲ್ಲ. ಆದರೆ ಗಾಂಧೀಜಿಯವರ ಮೇಲೆ ವಿಶೇಷವಾಗಿರ್ತಕ್ಕಂಥ ಮತ್ತು ಭಕ್ತಿ ಮತ್ತು ಗೌರವಗಳಿತ್ತು. ಅವರ ಸರಳತೆಯನ್ನು ಓಶೋ ಇಷ್ಟಪಡ್ತಾಯಿದ್ರು. ಆದರೆ ಆ ಸರಳತೆಯಿಂದ ಮತ್ತೊಬ್ಬರಿಗೆ ತೊಂದರೆ ಆಗ್ತಾಯಿದೆ ಅಂತ. ಆಗ ಈ ಗಾಂಧೀಜಿಯವರ ಕಾಂಗ್ರೆಸ್ಸಿನ ಹಂಗೆ ಲೆಕ್ಕಪತ್ರಗಳನ್ನು ನೋಡ್ಕೊಳ್ತಾ ಇದ್ದಂಥ ವಿಭಾಗದ ಒಬ್ಬ ಕಾರ್ಯದರ್ಶಿ ಆದಂಥ ವಿಜಯಲಕ್ಷ್ಮಿ ಪಂಡಿತ್ ಒಂದು ಕಡೆ ಹೇಳ್ತಾರೆ, ಈ ಮನುಷ್ಯನನ್ನು ನಾವು ಬಡತನದಲ್ಲಿ ಇರಿಸೋಕ್ಕೋಸ್ಕರ ನಮಗೆ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾಯಿದೆ ಅಂತ ಹೇಳ್ತಾರೆ. ಅದು ನಿಜ ತಾನೇ? 60 ಜನ ತುಂಬತಕ್ಕಂಥ ಒಂದು ಬೋಗಿನಲ್ಲಿ ಇವರು 3 ಜನ ಪ್ರಯಾಣ ಮಾಡಿ ಇನ್ನು 50 ಜನಕ್ಕೆ ಜಾಗ ಇಲ್ದಂಗೆ ಆಯ್ತಾಯಿತು. ಅವರು ಬಡತನದಲ್ಲಿ ಇರೋಕ್ಕೋಸ್ಕರ 57 ಜನ ಶೀಟ್ ಇಲ್ದೇ ವಂಚನೆಗೆ ಒಳಗಾಗ್ತಾಯಿದ್ರು. ಜೊತೆಗೆ ಇವರೊಬ್ಬರೇ ಹೋಗ್ತಾಯಿದ್ರ, ಇವ್ರ ಸೆಕ್ರೆಟ್ರಿಗಳು, ಇವ್ರ ಅನುಯಾಯಿಗಳು, ಇವರೆಲ್ಲರೂ ಸಹ ಅದೇ ಟ್ರೈನಲ್ಲಿ ಪ್ರಯಾಣ ಮಾಡ್ತಾಯಿದ್ರು. ಬೇರೆ ಬೇರೆ ಬೋಗಿಗಳು, ಇವ್ರ ಬೋಗಿಯೆಲ್ಲ ಬೇರೆ ಬೇರೆ ಬೋಗಿಗಳಲ್ಲಿ ಪ್ರಯಾಣ ಮಾಡ್ತಾಯಿದ್ರು. ದಿನವೂ ಕೆಲಸಕ್ಕೆ ಹೋಗ್ತಕ್ಕಂಥವ್ರಿಗೆ ಅಥವಾ ಆಸ್ಪತ್ರೆಗೆ ಹೋಗ್ತಕ್ಕಂಥವ್ರಿಗೆ ಇಂಥವ್ರಿಗೆಲ್ಲ ತೊಂದರೆ ಆಗ್ತಿತ್ತು. ಅದಕ್ಕೆ ಓಶೋ ನೇರವಾಗಿ ಗಾಂಧೀಜಿಯವ್ರನ್ನ, ನೀವೊಬ್ಬರು ವ್ಯಾಪಾರಿ ಬುದ್ಧಿಯವರು, ನೀವು ಅಹಿಂಸಾವಾದಿಗಳಲ್ಲ, ಹಿಂಸಾವಾದಿಗಳು ಅಂತ ಆಗಾಗಲೇ ಛೇಡಿಸ್ತಾ ಇರ್ತಾರೆ. ಆದರೆ ಗಾಂಧೀಜಿಯವರು ತೀರ್ಕೊಂಡಾಗ ಓಶೋ ಅವ್ರಿಗೆ ತುಂಬ ನೋವಾಗ್ತದೆ. ಓಶೋ ತುಂಬ ಅಳ್ತಾರೆ. ಗಾಂಧೀಜಿಯವ್ರನ್ನ ನೋಡೋದಕ್ಕೆ ಬರಿಗಾಲಲ್ಲಿ ನಡ್ಕೊಂಡು ಹೋಗ್ತಾರೆ. ಆಗ ಅವರಿಗೆ ಕೇವಲ 15-16 ವರ್ಷ ಅಷ್ಟೇ ವಯಸ್ಸು. ಓಶೋ ಅಲ್ಲಿಗೆ ಹೋಗಿ ಗಾಂಧೀಜಿಯವರ ಪಾರ್ಥಿವ ಶರೀರದ ಮುಂದೆ ಅಳ್ತಾರೆ, ದುಃಖಿಸ್ತಾರೆ, ಗಾಂಧೀಜಿಯವ್ರನ್ನ ತುಂಬ ಅಭಿನಂದಿಸ್ತಾರೆ. ಜೊತೆಗೆ ಅವರ ಪೂರ್ತಿ ಅವರ ದೇಹವನ್ನು, ದೇಹ ಪಂಚಭೂತಗಳಲ್ಲಿ ವಿಲೀನ ಆಗೋವರೆಗೂ ಓಶೋ ಅಲ್ಲೇ ಇದ್ದು, ಎಲ್ಲ ಕಾರ್ಯಗಳನ್ನ ಮುಗಿಸೋವರೆಗೂ ಅಲ್ಲೇ ಇದ್ದು ಮನೆಗೆ ಬರ್ತಾರೆ. ಗಾಂಧೀಜಿಯವ್ರ ಬಗ್ಗೆ ಹಲವು ದಿನಗಳವರೆಗೆ ಓಶೋ ಆಲೋಚನೆ ಮಾಡ್ತಾ ಇರ್ತಾರೆ. ಆದರೆ ಗಾಂಧೀಜಿಯವ್ರನ್ನ ಹಿಂಸಾವಾದಿ, ಅಹಿಂಸಾವಾದಿ ಅಂತಕ್ಕಂಥದ್ದನ್ನು ಓಶೋ ಒಪ್ಪೋದಿಲ್ಲ, ಹಿಂಸಾವಾದಿ ಅಂತ ಹೇಳ್ತಾಯಿದ್ರು. ಇವತ್ತು ಟಾಪಿಕ್ಕು ನಿಮಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಸ್ವಯಂ ವಶೀಕರಣ, ಹಿಪ್ನೋಸಿಸಮ್. ನಾವು ಯಾವುದೇ ಒಂದು ಭ್ರಮೆಗೆ ಒಳಗಾಗಬಾರ್ದು, ಕಲ್ಪನೆಗಳಿಗೆ ಒಳಗಾಗಬಾರ್ದು. ಅದರ ಬದಲು ಸ್ವಯಂ ಚಿಂತನೆ ನಡೆಸಬೇಕು. ನಿಮಗೆ ದೆವ್ವದ ಅಥವಾ ದೇವರ ಅನುಭವ ಆದ್ರೂ ಆ ಅನುಭವ ಯಾವುದು ಅಂತಕ್ಕಂಥ ಆಲೋಚನೆ ನಿಮ್ಮ ಮನಸ್ಸಲ್ಲಿ ಬರಬೇಕು. ಅನುಭವ ಏನು, ನಿಜವಾಗ್ಲೂ ದೇವರು ಅಲ್ಲಿ ಇದ್ನಾ, ಅಥವಾ ನಾನು ಆ ದೆವ್ವನ ಅಲ್ಲಿ ನಾನು ನೋಡಿದ್ನಾ, ಅಥವಾ ಮತ್ತೊಂದನ್ನು ನಾನು ನೋಡಿದ್ದು ಸತ್ಯನಾ ಸುಳ್ಳ ಅಂತಕ್ಕಂಥ ಒಂದು ಚಿಂತನೆ ನಮ್ಮ ಮನಸ್ಸಲ್ಲಿ ಹುಟ್ಟಬೇಕು ಅಂತ ಓಶೋ ಭಗವಾನ್ ಹೇಳ್ತಾರೆ. ನಾನು ನಿಜವಾಗ್ಲೂ ಓಶೋ ಭಗವಾನ್ರ ಪರಮ ಭಕ್ತ. ತಮಗೆ ಅದಕ್ಕೋಸ್ಕರ ನಾನು ಇದನ್ನು ಹೇಳ್ತಿದ್ದೀನಿ. ತಾವು ಇದನ್ನು ಮೆಚ್ಚಬೇಕು ಅಂತ ಬೋಧನೆ ಮಾಡ್ತಾಯಿಲ್ಲ. ಮುಂದಿನದು ತಮಗೆ ಸಂಬಂಧಪಟ್ಟಿದ್ದು. ಧನ್ಯವಾದಗಳು.